ಹುನಗುಂದ ದಲಿತ ವಿದ್ಯಾರ್ಥಿ ಪರಿಷತ್ ಪ್ರತಿ ವರ್ಷದಂತೆ ಈ ವರ್ಷವೂ ಅಕ್ಷರದವ್ವ ಸಾವಿತ್ರಿಬಾಯಿ ಫುಲೆ ಅವರ 195ನೇ ಜಯಂತಿ ಅಂಗವಾಗಿ ಕೊಡಮಾಡುವ ಅಕ್ಷರದವ್ವ ಸಾವಿತ್ರಿಬಾಯಿ ಫುಲೆ ರಾಜ್ಯಮಟ್ಟದ ಪ್ರಶಸ್ತಿಯನ್ನು ಬಾಗಲಕೋಟ ಜಿಲ್ಲೆಯ ಹುನಗುಂದ ತಾಲೂಕಿನ ವಿಎಂಎಸ್ಆರ್ವಿ ವಸ್ತ್ರದ ಕಾಲೇಜಿನ ರಾಜ್ಯಶಾಸ್ತ್ರ ಉಪನ್ಯಾಸಕರಾದ ಡಾಕ್ಟರ್ ನಾಗರತ್ನ ಅಶೋಕ್ ಭಾವಿಕಟ್ಟಿಯವರಿಗೆ ವಿಜಯಪುರದಲ್ಲಿ ನಡೆದ ಸಮಾರಂಭದಲ್ಲಿ ನೀಡಿ ಗೌರವಿಸಲಾಯಿತು. ನಾಗರತ್ನ ಭಾವಿಕಟ್ಟಿಯವರು ರಾಜ್ಯಶಾಸ್ತ್ರದ ಮೂಲಭೂತ ಹಕ್ಕುಗಳು ಹಾಗೂ ರಾಜ್ಯ ನೀತಿ ನಿರ್ದೇಶಕ ತತ್ವಗಳು ಎಂಬ ವಿಷಯ ಮಂಡಿಸಿ ಡಾಕ್ಟರೇಟ್ ಪದವಿ ಪಡೆದಿದ್ದಾರೆ. ಸುಮಾರು 15 ವರ್ಷಗಳಿಂದ ರಾಜ್ಯಶಾಸ್ತ್ರದ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸುವುದರ ಜೊತೆಗೆ ನನ್ನೊಡೆಯ ಬುದ್ಧಪ್ರಿಯ ಹಾಗೂ ಶೋಕರಾಹಿತ್ಯ ಎಂಬ ಎರಡು ಕವನ ಸಂಕಲನಗಳು, ಜ್ಯೋತಿ ಮುಟ್ಟಿದ ಬತ್ತಿ ಜ್ಯೋತಿಯಾಯಿತು ಎನ್ನುವ ಲೇಖನ ಸಂಗ್ರಹ, ಬೇಲಿ ಮೇಲಣ ಹೂ ಕವನ ಸಂಕಲನ ಹೊರತಂದಿದ್ದಾರೆ. ಕಾವ್ಯ ಪ್ರಕಾರದಲ್ಲಿ ಹೊಸ ಅಲೆಯನ್ನು ಎಬ್ಬಿಸಿರುವ ಗಜಲ್ಗಳ ಸಂಕಲನವನ್ನು ಸದ್ಯದಲ್ಲಿ ಓದುಗರ ಕೈ ಸೇರಲಿದೆ. ಈ ರಾಜ್ಯ ಮಟ್ಟದ ಪ್ರಶಸ್ತಿಯನ್ನು ಪಡೆದ ನಾಗರತ್ನ ಭಾವಿಕಟ್ಟಿ ಅವರಿಗೆ ವಿಎಂಎಸ್ಆರ್ವಿ ಕಾಲೇಜಿನ ಪ್ರಾಚಾರ್ಯರು, ಉಪನ್ಯಾಸಕರು ಹಾಗೂ ಸಿಬ್ಬಂದಿಗಳು ಸಲ್ಲಿಸಿದರು. Honnadhwani Kannada news, ಹುನಗುಂದ.
ಎಲ್ಲರಿಗೂ ನಮಸ್ಕಾರ. ದಲಿತ ವಿದ್ಯಾರ್ಥಿ ಪರಿಷತ್ ಆಯೋಜಿಸಿರುವಂತಹ ಅಕ್ಷರದವ್ವ ಸಾವಿತ್ರಿಬಾಯಿ ಫುಲೆ ಅವರ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಭಾಗಿಯಾಗಿರುವಂತಹ ವಿಜಯಪುರದ ಪೊಲೀಸ್ ವರಿಷ್ಠಾಧಿಕಾರಿಗಳು ಶ್ರೀ ಲಕ್ಷ್ಮಣ್
ಅಂತ ತಿಳಿಸ್ಕೊತಾ ಇದ್ದೀನಿ. ಶ್ರೀಮತಿ ಕವಿತಾ ಮಾದರ್ ಬೆಳಗಾವಿಯಿಂದ, ಹಾಗೆ ಧಾರವಾಡದಿಂದ ಶ್ರೀಮತಿ ಮೀನಾಕ್ಷಿ.